ಆಯಾ.
Oh, yeah. Open the thing here.
ಸ್ನೇಹಿತರೆ, ಹಸುಗಳು ಬಂದಿದ್ದಾವೆ. ಭಾಳ ಜನ ಹಸುಗಳು ಬೇಕು ಅಂತ ಹೇಳಿದರು. ಬಂದ ಹಸುಗಳು ನೋಡಿ ಯಾವ ರೀತಿ ಇದಾವಂತ ಹಸುಗಳು ನೀವೇ ನೋಡಿ. ಬನ್ನಿ, ಡಿಸ್ಪ್ಲೇ ಕಾಣ್ತಾ ಇಲ್ಲ ಅಂತ ಅನ್ಸುತ್ತೆ, ಕಾಮೆಂಟ್ ಕಳಿಸಿ ಸ್ನೇಹಿತರೆ. ನೆಟ್ವರ್ಕ್ ಇಶ್ಯೂ ಇದೆ ಅಂತ ಅನ್ಸುತ್ತೆ. ಹಸುಗಳು ಬಂದು ತೋರಿಸ್ತೀನಿ ನೋಡಿ ಈಗ. ಹಸುಗಳು ತೋರಿಸಿ ಬರೋಸ್.
ಹಾ, ತೋರಿಸ್ತೇನೆ.
ಸೇಲ್ ಹಸುಗಳು ತೋರಿಸಿ.
ತೋರಿಸ್ತೇನೆ.
ಇದು ನೋಡಿ, ಇದು ಸೇಲ್ ಆಗಿರೋ ಹಸುಗಳು. ಇದು ಇದು ಸೇಲ್ ಆಗಿದೆ, ತೋರಿಸಿ. ಇದು ಸೇಲ್ ಆಗಿದೆ, ಡೆನ್ಮಾರ್ಕ್ ಅಂತ ಹೇಳಿದ್ದೆ, ಇದು ಸೇಲ್ ಆಗಿದೆ. ಇಲ್ಲಿ ಎಲ್ಲ ಟೋಟಲ್ ಇರೋ ಹಸುಗಳು ಸೇಲ್ ಆಗಿದೆ. ಈಗ ಮತ್ತೊಂದು ಲೋಡ್ ಬರ್ತಾ ಇದೆ, ಆನ್ the way. ಒಂದು ಐದು ನಿಮಿಷ ಹಸುಗಳು ಬರ್ಬೋದು ನೋಡಿ. ಯಾವ ರೀತಿ ಹಸುಗಳು ಇದಾವೆ, ಯಾರಿಗೆ ಬೇಕು ಹಸುಗಳು, ಇವೆಲ್ಲ ಆಲ್ಮೋಸ್ಟ್ ಇರೋ ಹಸುಗಳೆಲ್ಲ ಸೇಲ್ ಆಗಿಬಿಟ್ಟಿದಾವೆ. ಯಾವುದು ಒಂದು ಯಾವುದು ಅವೈಲೇಬಲ್ ಇದ್ರಾಗೆ. ಈಗ ಲೋಡು ಅರ್ಧ ಗಂಟೆ ಒಳಗೆ ಬರುತ್ತೆ. ವೇಟ್ ಮಾಡ್ತಾ ಸ್ನೇಹಿತರೆ, ಅದಕ್ಕೋಸ್ಕರ ವಿಡಿಯೋದಲ್ಲಿ ಬಂದೆ ನಾನು. ಭಾಳ ಜನ ನಾಗೇಶ್ ಗೌಡ್ರು ಹೇಗಿದ್ದೀರಾ? ಬರ್ತದ ಹಸುಗಳು, ಒಂದಕ್ಕಿಂತ ಟಾಪ್ ಹಸು, ಒಂದಕ್ಕಿಂತ ಒಂದು ಟಾಪ್ ಹಸುಗಳು ಬರ್ತಿದ್ದಾವೆ ನೋಡಿ. ಈಗ ಒಂದು ಹತ್ತು ನಿಮಿಷದಲ್ಲಿ ನಿಮಗೆ ಲೈವ್ ಬರುತ್ತೆ, ಯಾವ್ಯಾವ ರೀತಿ ಹಸುಗಳಿದಾವೆ. ಮತ್ತೆ ಎಸ್ಪೆಷಲಿ ತೊಂಬತ್ತು ಸಾವಿರದ ಶುರು ಆದರೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದಾಗ ಮಾತ್ರ ಹಸುಗಳು ಇರೋದು. ತೊಂಬತ್ತು ಸಾವಿರದಿಂದ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ತನಕ ಹಸುಗಳಿದಾವೆ ನೋಡಿ. ಇವೆಲ್ಲ ಏನಿದೆ ಅವೈಲೇಬಲ್ ಎಲ್ಲ ಸೇಲ್ ಆಗಿದಾವೆ. ಈಗ ಬರ್ತಾ ಇರೋ ಹಸುಗಳು ನೆಕ್ಸ್ಟ್ ಬರ್ತಾವೆ. ಪುನೀತ್ ಹೇಳಿ ಪುನೀತ್. ಈಗ ಒಂದು ಹತ್ತು ನಿಮಿಷ ಮತ್ತೆ ಫೋನ್ ಮಾಡ್ತೀನಿ. ಹಾ, ಈಗ ಮಾಡ್ತೀನಿ, ಈಗ ಈಗ ಅಪ್ಡೇಟ್ ಮಾಡ್ತೀನಿ, ಈಗ ಅಪ್ಡೇಟ್ ಮಾಡ್ತೀನಿ ಈಗ. ಹ್ಮ್ ನೋಡಿ, ಹಸುಗಳು ಈಗ ಬರ್ತವೆ, ಸ್ವಲ್ಪ ಹೊತ್ತಲ್ಲಿ ವಿಡಿಯೋ ಬರುತ್ತೆ ನೋಡಿ. ಯಾವ್ಯಾವ ತರ ಬೇಕು, ಯಾವ ಹಸು ಬೇಕು ಅಂತ ಆಯ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ಹತ್ತು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಮತ್ತೆ ಲೈವಿಗೆ ಬರ್ತೀವಿ, ಹಸುಗಳನ್ನ ತೋರಿಸ್ತೀವಿ ನೋಡಿ.